ಅದಕ್ಕೂ ಸಹ ಬಿಟ್ಟಿಲ್ಲ, ಅವ್ರ ಸ್ವಂತ ಜಾಗದ ಯಾವುದೂ ಬಿಟ್ಟಿಲ್ಲ. ಏನು ಮಾಡ್ತಾರೆ ಪ್ರತಿಯೊಂದನ್ನು, ಯಾವುದೇ ಒಂದು ಊರು ಜಾತ್ರೆ ಬರಲಿ, ಇವರು ಎಲ್ಲರೂ ನಾನೇ ಎಷ್ಟು ಮೂರುವರೆ ಸಾವಿರ ತೆರಿಗೆ ಹಾಕ್ತೀನಿ, ಅವರು ಮೂರುವರೆ ಸಾವಿರನೇ ತೆರಿಗೆ ಹಾಕ್ತಾರೆ. ಇನ್ನೇನು ಎಕ್ಸ್ಟ್ರಾ ಮಾಡಿದ್ದು ಏನಿದೆ? ಏನೂ ಮಾಡಿಲ್ಲ ಇದುವರೆಗೂ. ವಂಚೀಪುರಕ್ಕೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಒಂದು ನಯಾ ಪೈಸೆ ಸಹ ಅವರು ಇದನ್ನು ಮಾಡಿ ಒಂದು ಇಂಚು ಜಾಗ ಸಹ ಬಿಟ್ಟಿಲ್ಲ ಯಾವುದಕ್ಕೂ. ಯಾರೋ ಕೊಟ್ಟಿದ್ದು ಜಾಗನ ಪ್ರತಿಯೊಂದು ಇವ್ರು ಹೋಗ್ತಾರೆ ಫೋಟೋ. ಆ ಶಾಲೆನೂ ಬಿಡೋದಿಲ್ರಿ ನೀವು ಸ್ವಾಮಿ. ಶಾಲೆ ಒಳಗೂ ಏನು ಮಾಡ್ತೀರಾ ಅಂತಂದರೆ, ಯಾರೋ ಕೊಟ್ಟಿದ್ದ ನೋಟ್ಬುಕ್ಗಳು ನಾನು ಕೊಟ್ಟೆ ಅಂತ ಒಳಗೆ ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂತೀರಿ. ಆ ಸರ್ಕಾರದಿಂದ ಬಂದಿರ್ತಕ್ಕಂಥ ಅನುದಾನದಂತ ಇರ್ತಕ್ಕಂಥದ್ದು ಬ್ಯಾಗ್ಗಳ್ನ ಶೂಗಳು ಕೊಡೋಕ್ಕೂ ಬಂದು ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂತೀರಿ. ನಿಮ್ಗೆ ಏನು ರೀ ಕೋಟ್ಯಾಂತರ ರೂಪಾಯಿ ಬಿದ್ದಿದೆ ಅಂತ ಹೇಳ್ತೀರಿ. ಕೋಟ್ಯಾಂತರ ರೂಪಾಯಿ ಬಿದ್ದಿದ್ರೆ ಮತ್ತು ಜನಗಳಿಗೆ ಅನುಕೂಲ ಏನು ಮಾಡಿದ್ದೀರಿ? ಇದುವರೆಗೂ ನಾನು ಕಂಡಂಗೆ ಹಂಚಿಪುರಕ್ಕೆ ಅಭಿವೃದ್ಧಿಗೆ ಅಂತ ಹೇಳಿ ಯಾವುದೇ ಹಾಕಿಲ್ಲ. ಅದು ಯಾವುದೋ ಒಂದು ಐದು ಕುಂಟೆ ಜಮೀನು ತಗೊಂಡವ್ರೆ. ಐದು ಕುಂಟೆ ಜಮೀನು ತಗೊಂಬಿಟ್ಟು ಏನು ಹೇಳ್ತಾವ್ರೆ, ಆ ಐದು ಕುಂಟೆನ ನಾನು ಸರ್ಕಾರಿ ನಮ್ಮ ದನಿನ ಆಸ್ಪತ್ರೆ ಕೊಡ್ತೀವಿ, ದನಿನ ಆಸ್ಪತ್ರೆ ಕೊಟ್ಟು ಕೊಟ್ಬಿಡ್ತೀನಿ ಅಂತ ಹೇಳಿ ನಾನು ಹದಿನೈದು ವರ್ಷದಿಂದ ಹೇಳ್ಕೊಂಬತ್ತಾನೆ ಅವ್ರೆ. ಇದುವರೆಗೂ ಕೊಟ್ಟಿದ್ದು ನೋಡಿಲ್ಲ. ಅಲ್ಲ, ಮೊದಲು ಆಸ್ಪತ್ರೆ ಮಾಡಿಸ್ಕೊಂಬಂದ್ರೆ ತಾನೇ ಅದು ನೀನು ಜಾಗ ಕೊಡೋಕ್ಕಾಗೋದು. ಗೊತ್ತು ಅವ್ರಿಗೆ, ಚೆನ್ನಾಗಿ ಗೊತ್ತು. ಇದೇನಿದ್ರು ರಾಜಕೀಯದ ಬಣ್ಣ ಅಷ್ಟೇನೆ ಅವ್ರಿಗೆ, ಹೆಂಗೂ ಚೆನ್ನಾಗಿ ಗೊತ್ತು ಅವ್ರಿಗೆ. ಯಾವ ರೀತಿ ಮಾಡ್ತಾರೆ ಗೊತ್ತಾ ಅವರು, ಕೊಡ್ತೀನಿ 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 ಜನಗಳು ನಂಬಿಸೋಂಥದ್ದು, ನಂಬಿಸೋಂಥ ಕಾರ್ಯ. ಬರೇ ಮೈಕ್ ಸಿಕ್ಕರೆ ಬರೀ ಬೊಗಳೆ ಮಾತ್ರ ಬಿಟ್ಕೊಂಡು ಇಷ್ಟು ದಿವಸ ಹೇಳ್ಕೊಂಡು ಎಲ್ಲ ಹೇಳೋದೆಲ್ಲ ಬರೀ ಸುಳ್ಳು ಹೇಳ್ಕೊಂಡು ಈ ರೀತಿ ಇದನ್ನ ಮಾಡ್ಕೊಂಡು ಅದು ಕೊಡ್ತೀನಿ ದನಿನ ಆಸ್ಪತ್ರೆ. ಮೊದಲು ದನಿನ ಆಸ್ಪತ್ರೆ ತನ್ನಿ, ಆನಂತರ ಜಾಗ ಕೊಡಿರಿ. ಜನಿನ ಆಸ್ಪತ್ರೆ ತರ್ ಗೊತ್ತು ಹೆಂಗೋ ಪಂಚಾಯತಿಗೆ ಒಂದೇ ದನಿನ ಆಸ್ಪತ್ರೆ ಇರೋದು ಅನ್ನೋದು ಚೆನ್ನಾಗಿ ರೂಲ್ಸ್ ಗೊತ್ತು ಅವ್ರಿಗೆ. ಹಾಗಾಗಿ ದನಿನ ಆಸ್ಪತ್ರೆನ ಆಗಲಿ ಇನ್ನೊಂದಾಗಲಿ ಮತ್ತೊಂದಕ್ಕಾಗಲಿ ಜಾಗ ಕೊಡ್ತೀವಿ ಅಂತ ಹೇಳ್ಕೊಂಡು ಸುಮ್ಮನೆ ಅದನ್ನ ರಾಜಕೀಯದ ಉದ್ದೇಶದಿಂದ ಮಾತ್ರಕ್ಕೆ ಮಾಡ್ತಾವ್ರೆ ಹೊರತು ಅವ್ರು ಇನ್ಯಾವುದನ್ನು ಉದ್ಧಾರ ಮಾಡೋಕೆ ಇದು ಮಾಡಿಲ್ಲ. ಹಾಗಾಗಿ ಬೈರೇಗೌಡರು ಇವತ್ತು ಏನೇನು ಹೇಳ್ತಾರೆ, ಮತ್ತು ತಿಮ್ಮರಾಜಣ್ಣಂದು ಹೇಳ್ತಾರೆ ಪಾಪ, ಮಗನ ಕೈಲಿ ತಿಥಿ ಕಾರ್ಡಿಂದ ಇದ್ರದ್ದು ವಿಚಾರ ಹೇಳಿಸ್ತಿರಲ್ರಿ ನೀವು. ತಿಮ್ಮರಾಜಣ್ಣಗೆ ಎಷ್ಟು ಮೋಸ ಮಾಡಿದ್ದೀರಾ ಅನ್ನೋದು ನಾವೇನು ನೋಡದೇ ಇರೋರೇನ್ರಿ? ತಿಮ್ಮರಾಜಣ್ಣಗೆ ಮೋಸ ಮಾ ತಿಮ್ಮರಾಜಣ್ಣಂದ ಪಾಪ ಅವ್ರಿಗೆ ಇದ್ದಿತ್ತು ಅಂದ್ರೆ ಅವ್ರನ್ನ ಸೋಲ್ಸಿದವ್ರೆ ಇವರು, ಭಾಸ್ಕರ್ ಅವ್ರನ್ನ ಗೆಲ್ಲಿಸಿದವ್ರೆ ಇವರು. ಅಂಥದ್ರಲ್ಲಿ ನೀವು ತಿಮ್ಮರಾಜಣ್ಣನ ತಿಮ್ಮರಾಜಣ್ಣಂಗೆ ಆಸೆ ಇತ್ತು ಅಂತ ಹೇಳ್ತೀರಿ. ಪಾಪ ಸತ್ತೋಗಿದ್ದಾರೆ ಅವರು, ಅವ್ರ ಆತ್ಮಕ್ಕೆ ತುಂಬ ಶಾಂತಿ ಸಿಗಲಿ. ಅವ್ರ ಮಗಂಗೆ ಹೆಂಗೆ ಗೊತ್ತಿದೆ ಪಾಪ, ಅವ್ರ ಕೈಲಿ ಹೇಳಿಸ್ತೀರಿ ನೀವು ಇರತಕ್ಕ ಇದ್ದು ತಿಮ್ಮರಾಜಣ್ಣ ಇವ್ ರೀತಿ ಇದು ಮಾಡಿದ್ರು ಅಂತೇಳಿ ತಿಮ್ಮರಾಜಣ್ಣನ ಸೋಲ್ಸ್ಬಿಟ್ಟು ಆ ಸ್ಥಾನಕ್ಕೆ ನೀವೇ ಇದನ್ನ ಮಾಡಕ್ಕೆ ನಿಂತ್ಕೊಂಬಿಟ್ಟು ನಿಲ್ಲಿ ಗೆಲ್ಲಿ, ಏನು ತೊಂದರೆ ಇಲ್ಲ. ಆದರೆ ಸುಮ್ಮನೆ ಅವ್ರಿವ್ರ ಮೇಲೆ ಆರೋಪ ಮಾಡೋದನ್ನ ಬಿಟ್ಬಿಟ್ಟು ದಯವಿಟ್ಟು ನಿಮ್ಮ ಪರಿಶ್ರಮ, ನಾನು ಏನು ಕೆಲಸ ಮಾಡ್ತೀನಿ ಅನ್ನೋದನ್ನ ಜನಗಳಿಗೆ ಹೇಳ್ಬಿಟ್ಟು ಇದನ್ನ ಮಾಡಿ. ಅವ್ರ ಮೇಲೆ ಯಾಕೆ ಇಲ್ಲದ ಸಲ್ಲದ ಆರೋಪಗಳು ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ನೀವು ಹಂಚಿಪುರದಲ್ಲಿ ಏನೇನು ಮಾಡಿದ್ದೀರಿ ಅನ್ನೋದು ಎಲ್ಲರಿಗೂ ಗೊತ್ತು. ಪಂಚಾಯತಿಗೆ ನೀವು ನೀವು ಆದ್ಮೇಲೆ ನಿನ್ನ ತಮ್ಮ, ನಿನ್ನ ತಮ್ಮ ಆದ್ಮೇಲೆ ನಿಮ್ಮ ನಾದ್ನಿ, ಆಮೇಲೆ ನಿನ್ನ ತಮ್ಮ ಮಗ, ಬರೀ ಇವರೇ ಆಗಬೇಕೇ ಹೊರತು ಬೇರೆಯವ್ರು ಯಾರೂ ಇಲ್ವೇನ್ರಿ? ಬೇರೆಯವ್ರಿಗೆ ಯಾರಿಗಾರ ನೀವು ಇದನ್ನ ಮಾಡಿದ್ದೀರಾ ಇಷ್ಟು ದಿವಸ ಆಗಲಿ? ಹಾಂ, ಪಂಚಾಯತಿನೂ ನಿಮಗೆ ಬೇಕು. ಅಲ್ಲೊಂದು ಕಸಿನ ಗುಂಡಿಗೆ ಅಧ್ಯಕ್ಷ ಆದ್ರೂ ನಿಮ್ಮ ಫ್ಯಾಮಿಲಿನೇ ಬೇಕು. ಕಸಿನ ಗುಂಡಿಗೆ ಒಂದು ಯಾರೋ ಕಸ ಎತ್ತೋರೊಬ್ರು, ಯಾರೋ ರೋಡ್ ಗುಡ್ಸೋಕೆ ಒಬ್ಬರು ಅಧ್ಯಕ್ಷರು ಬೇಕು ಅಂದ್ರೆ ಅದಕ್ಕೂ ಬೇಕು. ಅಲ್ಲ ರೀ, ಹೋಗಿ ರಾಹುಲ್ ಗೌಡ ಅಂತ ಅವನೇ ನಿಮ್ಮ ತಮ್ಮನ ಮಗ, ಓ ಸ್ಕೂಲ್ಗೆ S D M C member ಆಯ್ತಾನಿಲ್ರಿ, ಇನ್ನು ಎಷ್ಟು ಮಟ್ಟಿಗೆ ಇಲ್ಲಿ ನಿಮ್ದು ಅಧಿಕಾರ ದಾಹ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಬೇಕು ದಯವಿಟ್ಟು. ನೀವು ಹಿಂದೆ ಇರೋರನ್ನ ಬೆಳೆಸೋದು ನೋಡ್ಬೇಕು. ಈ ಸ್ಕೂಲಿಗೆ S D M C member ನೀವೇ ಆಗ್ಬೇಕು, ನಿಮ್ಮ ಫ್ಯಾಮಿಲಿ ಯಾರೇ ಆಗಬೇಕು ಅಂದರೆ ಇನ್ನು ಮಿಕ್ತವರೆಲ್ಲ ಯಾಕೆ ಇದು ಮಾಡಬೇಕು?
ಈ ಬೈರೇಗೌಡರು ಮಾಡ್ತಾ ಇರ್ತಕ್ಕಂಥದ್ದು ದಯವಿಟ್ಟು ಎಲ್ಲ ಸುಳ್ಳು ಅಪಾಪ. ಅವ್ರು ಮಾಡ್ತಕ್ಕಂಥ ಎಲ್ಲ ಪ್ರತಿಯೊಂದೂ ಎಲ್ಲ ಇದೆ. ಅವರು ಮಿಕ್ಸಿಂಗ್ ಫ್ಯಾಮಿಲಿ ಅಂತ ಅವ್ರನ್ನ ನಮ್ಮ ಸ್ಕೂ ನಮ್ಮೂರ ಕರೆಯೋದು. ಮಿಕ್ಸಿಂಗ್ ಫ್ಯಾಮಿಲಿ ಅಂದರೆ ಅವರು ಕಲಬೆರಕೆ ಮಾಡೋದ್ರಲ್ಲಿ ನಂಬರ್ ಒನ್ನು. ಇವಾಗಲ್ಲ, ಜಮಾನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಇಸ್ವಿನಿಂದನೂ, ತೊಂಬತ್ತಾರನೇ ಇಸ್ವಿ, ತೊಂಬತ್ತೇಳು ತೊಂಬತ್ತೆಂಟರಿಂದನೂ ಮೊದಲೇನು ಮಾಡಿದ್ರು ಅವ್ರ ಹತ್ರ ಏನೂ ಇಲ್ಲ, ಒಂದು ನೇಗ್ಲು ಕೆತ್ಕೊಂಡಿದ್ರು ಬೈರೇಗೌಡರು. ಬೈರೇಗೌಡರು ಅಂದರೆ ನೇಗ್ಲು, ಏಯ್ ಎಷ್ಟು ಚೆನ್ನಾಗಿ ವಾಟವಾಗಿ ಮಾಡಿದ್ದೀನಿ ನೇಗ್ಲು ಅನ್ನೋ ಲೆಕ್ಕಕ್ಕೆ ಮಾಡ್ಕೊಂಡಿದ್ದವರು ಈ ಲೆವೆಲಿಗೆ ಬೆಳೀತಾವ್ರೆ ಅಂತಂದರೆ ಸುಮ್ಮನೆ ಅಷ್ಟು ಸುಲಭ ಅಲ್ಲ, ಎಲ್ಲರೂ ಬೆಳೆಯೋಕ್ಕಾಗಲ್ಲ. ಮೊದಲೇನು ಮಾಡಿದ್ರು, ಎನ್ ಎಚ್ ಫಾರ್ಟಿ ಏಯ್ಟ್ ಇತ್ತು, ಫಾರ್ಟಿ ಏಯ್ಟಿಂದ ಕಬ್ಬಣ ಬರೋದು, ಆ ಕಬ್ಬಣನ ಇಳಿಸ್ಕೊಂಡು ಏನು ಮಾಡಿದ್ರ ಮಾರಕ್ಕೆ ಸ್ಟಾರ್ಟ್ ಮಾಡಿದ್ರ. ಸ್ಟಾರ್ಟ್ ಮಾಡಿ ನಾವೇನು ನೋಡದೇ ಇರೋಂತಕ್ಕಂಥದ್ದು ಏನಿಲ್ಲ. ಕಬ್ಬಣ ಇಳಿಸಿದ್ರೆ ಕಬ್ಬಣ ಕದ್ರ, ಕಬ್ಬಣ ಅಂಗಡಿ ಕಂಡ್ರ, ಹಿಂದೆ ಡೀಸೆಲ್ ಇಟ್ಕೊಂಡು ಸ್ಪೀಡ್ ಮಾಡ್ಕೊಂಡು ನಮ್ಮೂರ ಕೆಲವರು ಕಣ್ಣೇ ಕಳೆದ್ಬಿಟ್ರ, ಇಡೀ ಫ್ಯಾಮಿಲಿಗಳನ್ನೇ ಇದನ್ನ ಮಾಡ್ಕೊಂಡು ಇದು ಮಾಡಿದ್ರಿ ನೀವು. ಈ ಪೆಟ್ರೋಲ್ ಡೀಸೆಲ್ ಇಳಿಯೋದು, ಅದಕ್ಕೆ ಏನು ಮಾಡೋರು ಮಿಕ್ಸಿಂಗ್ ಹೊಡೀರ. ಇವಾಗ ಅಲ್ಲಿಗೂ ಈ ಮಿಕ್ಸಿಂಗ್ ಹೊಡಿಯೋಕೆ ನಿಂತಿದ್ದೀರಿ. ಇನ್ನು ನಿಮ್ಮ ಹತ್ರ ನಾವು ಯಾ ಇದನ್ನ ಮಾಡ್ಕೊಂಡು ಜನ, ನಮ್ಮ ತಾಲೂಕಿನ ಜನ ಇನ್ನೇನು ಯಾವ ಲೆಕ್ಕದಲ್ಲಿ ನಿಮ್ಮನ್ನು ಕಂಡ್ರೆ ಉದ್ಧಾರ ಆಗಬೇಕು, ನೀವು ಯಾವ ರೀತಿ ಇದ್ರಾಗ ಮಾಡ್ತೀರಾ ಅನ್ನೋದನ್ನ ಸ್ವಲ್ಪ ಜನಗಳು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾವು ನಿಮ್ಮ ರಾಜಕೀಯ ನೋಡಿ ನೋಡಿ ಬೇಸತ್ಬಿಟ್ಟಿದ್ದೀವಿ. ಊರಿನ ಜನ ಯಾವುದೇ ಕಾರಣಕ್ಕೂ ಗೊತ್ತವ್ರು ನಿಮ್ಗೆ ಏನೇನು ಮಾಡೋರು ಅಂತ. ಆ ಇದ್ದಿದ್ದು ಮೊನ್ನೆ ಒಂದು ಇದ್ದಿದ್ದು ಅಂಬೇಡ್ಕರ್ ಭವನ ಇದ್ದಿದ್ದನ್ನ ತಗೊಂಡೋಗ್ಬಿಟ್ಟು ಬಣ್ಣ ಹೊಡೆಸ್ಬಿಟ್ಟು ಅದನ್ನ ಶ್ರೀಶಕ್ತಿ ಭವನ ಅಂತ ಬರ್ಸ್ತೀರಿ. ನೀವು ಮಾಡೋವೆಲ್ಲ ಇಂಥವೇನೇ. ಆದರೆ ನೀವು ತಮ್ಮ ಮೊದಲು ಆತ್ಮವಿಮರ್ಶೆ ಮಾಡ್ಕೊಳ್ಳಿ, ನಾನು ಯಾವ ರೀತಿ ಇದ್ದೀನಿ, ನನ್ನ ಇದು ಏನು ಅಂತ ಹೇಳ್ಬಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಮತ್ತು ಜನತೆನೂ ಅಷ್ಟೇ ಸ್ವಲ್ಪ ಬಂದು ವಿಚಾರಿಸಿ, ಊರಿನ ಕಡೆ ಎಲ್ಲ ಬಂದು ಬೈರೇಗೌಡರು ಅಂದ್ರೆ ಏನು ಎತ್ತ ಅಂತ ವಿಚಾರಿಸಿ. ಬೇರೆ ಊರುಗಳಿಗೆಲ್ಲ ಹತ್ತು ಸಾವಿರ ಹದಿನೈದು ಸಾವಿರ ಕೊಟ್ಕೊಂಡು ಅದಕ್ಕೆ ನಾಟಕ ಇದಕ್ಕೆ ಅಂತ ಕೊಟ್ಕೊಂಡು ಹೆಸರಾಗಿದ್ದೀರ ಹೊರತು ನಿಮ್ಮ ದುಡ್ಡಿದೆ ಅಂತ ಹೇಳ್ಬಿಟ್ಟು ನೀವು ಹಂಚಿಪುರ ಗ್ರಾಮಕ್ಕೆ ಏನು ಮಾಡಿರೋದನ್ನ ಶೂನ್ಯ, ನೀವು ಶೂನ್ಯ ಮಾಡಿದ್ದೀರಿ. ಹಾಗಾಗಿ ಜೀವು ಜನತೆಗಳೆಲ್ಲ ನೋಡಿ ನೋಡಿ ಮಾಡಿ ನಿಮ್ಮದು ಏನಿದ್ರು ಸ್ಟ್ರೈಟ್ ಫಾರ್ವರ್ಡ್ ಮಾಡಿ ಮಾಡಿ ನಿಮ್ಮ ನನ್ನ ನನ್ನ ಮುಂದೆ ಏನು ಮಾಡಿ.